ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಸ್ವಾಗತ. ನೀವೀಗ ಪ್ರೀತಿಯ ತೇರು ಧಾರಾವಾಹಿಯ ಅರವತ್ತೊಂಬತ್ತನೇ ಅಧ್ಯಾಯವನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ. ಈಗ ಕಥೆಯ ಮುಂದಿನ ಭಾಗಕ್ಕೆ ಹೋಗೋಣ. ಏನಿವತ್ತು ಆ ಕೃಷ್ಣಪ್ಪ ನಿಮ್ಮ ಜೊತೆ ತೋಟಕ್ಕೆ ಬಂದ್ಬಿಟ್ಟಿದ್ದ? ಎಲೆ ಅಡಿಕೆ ಮಡಿಸಿಕೊಡುತ್ತಾ ಕೇಳಿದಳು ಲೀಲಾ. ಹ್ಞೂ ಕಣೆ, ನನಗೂ ಆಶ್ಚರ್ಯ. ಯಾವತ್ತೂ ಆ ಕಡೆ ತಲೆನೇ ಹಾಕಿದೋನು ಇವತ್ತು ಅಲ್ಲಿ ಬೆಳೆಗಳ ಬಗ್ಗೆ ಎಲ್ಲ ಕೇಳ್ತಾ ಇದ್ದ. ಏನೋ ಇನ್ಮೇಲಾದರೂ ಅತ್ತಿಗೆ ಕಷ್ಟ ತೀರುತ್ತೋ ಏನೋ, ಸೊಸೆ ಬಂದಮೇಲಾದರೂ ಅವನ ಜವಾಬ್ದಾರಿ ಅವನಿಗೆ ಅರ್ಥ ಆಗಿದೆಯೋ ಏನೋ. ಅವನಿಗೆ ತೋಟದ ಬೆಲೆ ಕಾಳ್ ಕೇಳಿ ಪೂರ್ತಿ ಆಶ್ಚರ್ಯ ಎನ್ನುತ್ತಾ ನಕ್ಕನು. ಬೆಲೆ ಕೇಳಿದ್ರಾ ಎಂದ ಲೀಲಾ ಒಂದು ಕ್ಷಣ ಮಾಡುತ್ತಿದ್ದ ಕೆಲಸ ನಿಲ್ಲಿಸಿದಳು. ಹ್ಞೂ, ಯಾಕೆ? ಅಚ್ಚರಿಯಿಂದ ಕೇಳಿದ ವಾಗೀಶ. ನಿಮ್ಮ ಅತ್ತಿಗೆ ಕಷ್ಟದ ದಿನಗಳು ತೀರಿದ್ವು ಅನ್ನಿಸ್ತಿಲ್ಲ ನನಗೆ, ಹೆಚ್ಚಾಗುತ್ತೇನೋ ಅಂತ ಭಯ ಆಗ್ತಿದೆ, ಸಣ್ಣ ದನಿಯಲ್ಲಿ ನುಡಿದಳು ಲೀಲಾ. ಥೋ, ಹಂಗ್ಯಾಕೆ ಹೇಳ್ತೀಯಾ? ಅಯ್ಯೋ, ಈ ಆಟದ ಹುಚ್ಚನೂರು ಕಟ್ಕೊಂಡು ಹೆಂಡ್ತಿನೂ ಬಿಡದೆ ಪಣಕ್ಕಿಡ್ತಾರೆ ಅಂತ ಕೇಳಿದ್ದೀನಿ. ಮನೆ ಮಠ ಆಸ್ತಿ ಪಾಸ್ತಿ ಎಲ್ಲ ಮಾರ್ಕೊಂಡು ಬೀದಿಗೆ ಬಂದವರನ್ನು ಕಂಡಿಲ್ವಾ ನಾವು? ಅವಳ ದನಿಯಲ್ಲಿ ಆತಂಕ ಸ್ಪಷ್ಟ. ಕುಳಿತಿದ್ದ ವಾಗೀಶ ಒಮ್ಮೆಲೆ ಎದ್ದು ನಿಂತು ಮನೆ ಬಾಗಿಲ ಕಡೆ ಹೋಗತೊಡಗಿದ. ಎಲ್ಲಿಗೆ ಹೊರಟ್ರಿ? ಕೇಳಿದಳು ಲೀಲಾ. ಆದಿಗೊಂದು ಮಾತು ಹೇಳ್ಬಂದ್ಬಿಡ್ತೀನಿ ಕಣೆ, ಹುಷಾರು ಅಂತ ಎಂದ ತುಸು ಗಾಬರಿಯಲ್ಲೇ. ರೀ, ಟೈಮ್ ಎಷ್ಟಾಗಿದೆ ಅಂತ ನೋಡಿ. ಇವತ್ತಿನ್ನೂ ಮದುವೆ ಮುಗಿಸಿ ನೆಮ್ಮದಿಯಿಂದ ಮಲಗಿರ್ತಾರೆ. ನಾಳೆ ಬೆಳಿಗ್ಗೆ ಆದಿಗೆ ಸೂಕ್ಷ್ಮವಾಗಿ ಹೇಳಿ, ಈಗ ಮಲ್ಕೊಳ್ಳಿ ಎಂದ ಲೀಲಾನ ಕಡೆ ನೋಡಿ, ಹಾಂ, ನೀನು ಹೇಳೋದು ಸರಿ ಇದೆ ಎಂದು ಹೇಳಿ ಮಲಗಿದ. ಮಧ್ಯರಾತ್ರಿ ಲೀಲಾಳಿಗೆ ಎಚ್ಚರವಾದಾಗ ವಾಗೀಶ ಎದೆಯ ಮೇಲೆ ಕೈಕಟ್ಟಿ ನಿಂತು ಕಿಟಕಿಯಿಂದ ಹೊರಗಡೆ ನೋಡುತ್ತಾ ಶೂನ್ಯ ಆಗಸವನ್ನು ದಟ್ಟಿಸುತ್ತಿದ್ದನು. ಯಾಕ್ರಿ ನಿದ್ದೆ ಬರ್ತಿಲ್ವಾ? ಆಕಳಿಸುತ್ತಲೇ ಕೇಳಿದಳು. ಅದಿತಿನ ಆದಿಗೆ ಕೊಟ್ಟು ಮದುವೆ ಮಾಡಬಾರ್ದಾಗಿತ್ತು ಅನ್ಸುತ್ತೆ ಲೀಲಾ, ಎತ್ತಲೋ ನೋಡುತ್ತಾ ಹೇಳಿದ. ಅಯ್ಯೋ ಯಾಕ್ರಿ ಹಂಗ್ಯಾಕಂತೀರಾ, ಈಗೇನಾಯ್ತು? ಅಚ್ಚರಿ ಗಾಬರಿ ಬೆರೆತ ದನಿಯಲ್ಲಿ ಕೇಳಿದಳು. ಅಲ್ಲ, ಆ ಕೃಷ್ಣಪ್ಪ ಏನಾದರೂ ತೋಟ ತುಡುಗೆ ಎಲ್ಲ ಮಾರ್ಕೊಂಡ್ಬಿಟ್ರೆ? ಅದಕ್ಕೂ ನಮ್ಮ ಅದಿತಿ ಮದುವೆಗೂ ಏನ್ರಿ ಸಂಬಂಧ? ಆದಿ ಸರಿಯಾಗೇ ಇದ್ದಾನಲ್ಲ, ಅವನು ಒಳ್ಳೆ ಕೆಲಸದಲ್ಲಿದ್ದಾನೆ, ಯಾವ ಕೆಟ್ಟ ಚಟಾನೂ ಇಲ್ಲ, ಹೆಂಡ್ತಿನ ಚೆನ್ನಾಗಿ ಬಾಳಿಸ್ತಾನೆ. ನೀವು ಏನೇನೋ ಯೋಚನೆ ಮಾಡ್ತಾ ಕೂರಬೇಡಿ ಎಂದಳು ಲೀಲಾ. ಅಯ್ಯೋ ಹಂಗಲ್ಲೇ, ಆದಿ ಬಗ್ಗೆ ನಂಗೆ ನಂಬಿಕೆ ಇದೆ, ಆದರೆ ಊರು ಜನ ಅದಿತಿ ಕಾಲ್ಗುಣ ಅಂತ ಮಾತಾಡ್ಕೊಂಡ್ಬಿಟ್ರೆ ಎಂದಾಗ ಲೀಲಾ ಹಣೆ ಚಚ್ಚಿಕೊಂಡಳು. ರೀ, ಅದೇನ್ರಿ ನೀವು ನೀವು ಮತ್ತು ವಾರಿಜ ಬರೀ ಊರು ಜನ ಏನು ಅನ್ಕೊಳ್ತಾರೆ ಅಂತಲೇ ಯೋಚನೆ ಮಾಡ್ತಾ ಇರ್ತೀರ. ಜನ ಏನು ಹೆಂಗಿದ್ರೂ ಮಾತಾಡ್ತಾರೆ, ಊರವ್ರನ್ನ ಮೆಚ್ಚೋಕ್ಕಾಗುತ್ತಾ ಎಂದಳು ಲೀಲಾ. ಹಂಗಲ್ಲ ಕಣೆ, ನಾಲ್ಕು ಜನ ಒಂದೇ ಮಾತನ್ನು ಹತ್ತು ಸಾರಿ ಹೇಳಿದಾಗ ಸೌಭಾಗ್ಯತ್ಗೆ ಆದಿ ಮನ್ಸಲ್ಲಿ ಕೂಡ ಅದೇ ಭಾವನೆ ಮನೆ ಮಾಡಿಬಿಟ್ರೆ ನಮ್ಮ ಅತಿಥಿ ಬಾಳಿನ ಕತೆ. ಲೀಲಾ ವಾಗೀಶನ ಬಳಿ ಬಂದು, ಹಾಗೆಲ್ಲ ಏನೂ ಆಗಲ್ಲ, ಯೋಚನೆ ಮಾಡಬೇಡಿ. ಮುಂದೆ ಏನೋ ಆಗ್ಬೋದೇನೋ ಅಂತ ಯೋಚನೆ ಮಾಡಿ ಇವತ್ತಿನ ನಿದ್ದೆನ ಹಾಳು ಮಾಡ್ಕೊಳ್ಬೇಡಿ. ಅಷ್ಟಕ್ಕೂ ಕೃಷ್ಣಪ್ಪ ತೋಟ ಮಾರೇ ಬಿಟ್ಟಿದ್ದಾನೆ ಅಂತ ಯಾಕೆ ಅನ್ಕೋತೀರಾ? ಅದು ಬರೀ ನಮ್ಮ ಊಹೆ ಮಾತ್ರ ಇರ್ಬೋದಲ್ವಾ? ಈಗ ನೆಮ್ಮದಿಯಿಂದ ನಿದ್ದೆ ಮಾಡಿ, ಬನ್ನಿ ಮಲ್ಕೊಳ್ಳಿ. ಬಲವಂತದಿಂದ ವಾಗೀಶನನ್ನು ತನ್ನ ಜೊತೆ ಕರೆದುಕೊಂಡು ಹೋಗಿ ತನ್ನ ಮಡಿಲಲ್ಲಿ ಮಲಗಿಸಿಕೊಂಡು ಮೃದುವಾಗಿ ಅವನ ಹಣೆ ಮೇಲೆ ತಟ್ಟುತ್ತಾ ಕುಳಿತಳು. ವಾಗೀಶ ನಿಧಾನವಾಗಿ ನಿದ್ದೆಗೆ ಜಾರಿದನು. ವಾಗೀಶ ಮಲಗಿದ್ದು ಕಂಡು ನೆಮ್ಮದಿಯ ನಿಟ್ಟುಸಿರು ಬಿಟ್ಟಳು ಲೀಲಾ. ಅದಕ್ಕೆ ಹೇಳ್ತಾರೇನೋ ಹೆಂಡ್ತಿನ ಎರಡನೇ ತಾಯಿ ಅಂತ. ಹಿಂದಿನ ದಿನವಷ್ಟೇ ಮಗಳು ಮನೆಯಿಂದ ಹೋಗಿದ್ದರೂ ಅನುವನ್ನು ನೋಡದೆ ಯುಗವೇ ಕಳೆದಂತಾಗಿತ್ತು ಸೌಭಾಗ್ಯಮ್ಮನಿಗೆ. ಎಲ್ಲರೂ ಬೇಗ ಬೇಗ ಹೊರಡಿ, ಪೂಜೆಗೆ ಹೊತ್ತಾಗುತ್ತೆ. ಅನುವಿನ ಅತ್ತೆಯ ಮನೆಗೆ ಹೊರಡಲು ಅವಸರ ಮಾಡುತ್ತಿದ್ದರು. ಅಮ್ಮ, ಪೂಜೆ ಇರೋದು ಹತ್ತು ಗಂಟೆಗೆ, ಈಗಿನ್ನೂ ಆರು ಗಂಟೆ. ಇಲ್ಲಿಂದ ಮುಕ್ಕಾಲು ಗಂಟೆ ಸಾಕು ಅನು ಮನೆಗೆ ಹೋಗೋದಕ್ಕೆ. ನೀವು ಗಡಿಬಿಡಿ ಮಾಡ್ಕೊಳ್ಬೇಡಿ, ತಗೊಳ್ಳಿ ಕಾಫಿ ಕುಡೀರಿ. ಆದಿ ತಾಯಿಗೆ ಸಮಾಧಾನ ಮಾಡಿದ. ಅಷ್ಟರಲ್ಲೇ ಕೃಷ್ಣಪ್ಪನ ತಂಗಿಯರು, ಸೌಭಾಗ್ಯಮ್ಮನ ಅಕ್ಕ ತಂಗಿಯರು ಎಲ್ಲ ಬಂದು ಕುಳಿತಿದ್ದರು. ನಿಮ್ಮದೆಲ್ಲ ಸ್ನಾನ ಕಾಫಿ ಆಯಿತಾ ಕೇಳಿದರು ಸೌಭಾಗ್ಯಮ್ಮ. ಅಂತೂ ಈಗ ವಿಚಾರಿಸ್ಕೊಳ್ತಾ ಇದೀಯಾ, ಮಗಳನ್ನ ನೋಡೋ ಆತ್ರಕ್ಕೆ ನೀನೊಬ್ಬಳು ಸ್ನಾನ ಮಾಡಿ ರೆಡಿಯಾಗಿ ಕೂತ್ಬಿಟ್ಟಿದೀಯ, ನಮ್ಮ ಯೋಚನೆನೇ ಇಲ್ಲ ನಿಂಗೆ, ಹಾಸ್ಯವಾಗಿಯೇ ನುಡಿದರು ಅವರಲ್ಲೊಬ್ಬರು. ಅಯ್ಯೋ, ಇನ್ನೂ ಏನೂ ಆಗಿಲ್ವಾ ನಿಮ್ಮದು? ತಮ್ಮ ಕರ್ತವ್ಯ ಮರೆತ ಭಾವದಲ್ಲಿ ನುಡಿದರು. ನೀನು ಮರ್ತರು ನಿನ್ನ ಸೊಸೆ ನಮ್ಮನ್ನು ಮರ್ತಿಲ್ಲ ನೋಡು. ಆಗಲೇ ಕಾಫಿ ಕೊಟ್ಲು, ಸ್ನಾನ ಕೂಡ ಸಿದ್ಧ ಮಾಡಿಟ್ಟಿದ್ದಾಳೆ. ಇನ್ನು ಒಬ್ಬೊಬ್ಬರೇ ಹೋಗಿ ಸ್ನಾನ ಮುಗಿಸ್ಕೊಂಡು ಬರೋದು ಅಷ್ಟೇ. ಇನ್ನೊಬ್ಬರು ಹೇಳಿದಾಗ ನೆಮ್ಮದಿಯ ನಿಟ್ಟುಸಿರು ಬಿಟ್ಟರು ಸೌಭಾಗ್ಯಮ್ಮ. ನಂಗಂತೂ ಏನೂ ಕೈಕಾಲೇ ಆಡ್ತಿಲ್ಲ ಕಣೋ ಆದಿ, ನಿಜವಾಗ್ಲೂ ಅದಿತಿ ಇರೋದಕ್ಕಾಯ್ತು ನೋಡು. ಮನೆಯಲ್ಲಿ ಇರೋರೆಲ್ಲರ ಕಡೆಗೂ ಗಮನ ಕೊಡ್ತಾ ಇದ್ದಾಳೆ, ಹಾಗಾಗಿ ನನಗೇನು ಯೋಚನೆ ಇಲ್ಲ. ಅಮ್ಮನ ಮಾತು ಕೇಳಿ ಆದಿಯ ಮುಖದಲ್ಲಿ ಹೆಮ್ಮೆಯ ಮುಗುಳುನಗೆ. ಅತ್ತೆ, ತಿಂಡಿಗೆ ಶಾವಿಗೆ ಉಪ್ಪಿಟ್ಟು ಮತ್ತು ಕೇಸರಿಬಾತ್ ಮಾಡೋಕೆ ಹೇಳೋದಾ ಎನ್ನುತ್ತಾ ಸೌಭಾಗ್ಯ ಅವರ ಬಳಿ ಬಂದಳು ಅದಿತಿ. ತಲೆ ಸ್ನಾನ ಮಾಡಿ ಇನ್ನು ಟವೆಲ್ ಕೂಡ ಕೂದಲಿನಿಂದ ತೆಗೆದಿರಲಿಲ್ಲ. ಆಗಿನ್ನೂ ಸ್ನಾನ ಮಾಡಿ ಬಂದಿದ್ದರಿಂದ ಯಾವ ಅಲಂಕಾರವೂ ಇಲ್ಲದೆ ತೊಳೆದ ಮುತ್ತಿನಂತೆ ಹೊಳೆಯುತ್ತಿತ್ತು ಅದಿತಿಯ ಮುಖ. ಹಣೆಯ ಮೇಲಿದ್ದ ಪುಡಿ ಕುಂಕುಮ, ಕೆನ್ನೆಯಲ್ಲಿನ ಅರಿಶಿನ ವಿಶೇಷ ಸೊಬಗು ನೀಡಿತ್ತು ಅವಳ ಚೆಲುವಿಗೆ. ಮುಖದಲ್ಲಿನ ಸಾತ್ವಿಕ ಕಳೆ ನೋಡಿ ಮೂಕರಾದರು ಸೌಭಾಗ್ಯಮ್ಮ.
ಈ ಹುಡುಗಿ ದೊಡ್ಡ ಸಿಟೀಲಿ ಬೆಳೆದದ್ದು, ನಮಗಿಂತ ಮೇಲಿನ ಅಂತಸ್ತಿನ ಹುಡುಗಿ, ನಮಗೆ ಹೊಂದೋದಿಲ್ಲ ಅಂದ್ಕೊಂಡಿದ್ನಲ್ಲ. ನನ್ನ ತಪ್ಪು ತಿಳುವಳಿಕೆಯಿಂದ ಇಂಥ ಚಿನ್ನದಂಥ ಹುಡುಗಿ ಕೈತಪ್ಪು ಹೋಗ್ಬಿಡ್ತಿದ್ಲು. ಎಲ್ಲ ದೇವರ ದಯೆ, ನಮ್ಮನೇನೇ ಸೇರೋ ಹಾಗಾಯಿತು ಎಂದುಕೊಂಡರು ಮನದಲ್ಲಿ. ಬಾ ಅದಿತಿ, ಇಲ್ಲಿ ಕೂತ್ಕೋ, ತಲೆ ಒರೆಸ್ತೀನಿ, ಒದ್ದೆ ಕೂದಲು ಬಿಟ್ಟರೆ ಹಾಗೆ ತಂಡಿ ಆಗ್ಬಿಡುತ್ತೆ ಎಂದಾಗ, ಒಳಗೆ ಕೆಲಸ ಇದೆ ಅತ್ತೆ, ಭಟ್ರಿಗೆ ತಿಂಡಿ ಮಾಡೋಕ್ಕೆ ಬೇಕಾದ ಸಾಮಾನು ಕೊಡಬೇಕು ಎಂದಳು ಸಂಕೋಚದಿಂದ. ಆದಿ, ಅಲ್ಲಿ ಭಟ್ರಿಗೆ ಏನು ಬೇಕೋ ಅದನ್ನು ನೋಡ್ಕೋ ಎಂದು ಹೇಳಿದಾಗ ಅದಿತಿ ಸೀದಾ ಸೌಭಾಗ್ಯಮ್ಮನವರ ಕಾಲಬುಡದಲ್ಲಿ ಬಂದು ಕುಳಿತಳು. ಟವಲ್ ತೆಗೆದು ಬೇರೆ ಒಣೆ ಬಟ್ಟೆಯಿಂದ ಕೂದಲ ಬುಡದಿಂದ ಒರೆಸತೊಡಗಿದರು. ಸೌಭಾಗ್ಯಮ್ಮ ಅದಿತಿಯಲ್ಲಿ ಅನುವನ್ನು ಹುಡುಕಿಕೊಂಡರೆ ಸೌಭಾಗ್ಯಮ್ಮನವರಲ್ಲಿ ವಾರಿಜಾಳನ್ನು ಕಂಡುಕೊಂಡಳು ಅದಿತಿ. ಅತ್ತೆ ಸೊಸೆಯನ್ನು ಹಾಗೆ ನೋಡಿ ನೆಮ್ಮದಿಯ ನಿಟ್ಟುಸಿರು ಹೊರಹಾಕಿದರು. ಆಗಷ್ಟೇ ಅಲ್ಲಿಗೆ ಬಂದ ವಾರುಣಿ ಲೀಲಾ. ಎಲ್ಲ ಹೊರಟಾಯ್ತಾ? ಇನ್ನೇನು ಬಸ್ ಬಂದು ಬಿಡುತ್ತೆ, ಆಗಲೇ ಎಂಟೂವರೆ ಆಗೇ ಹೋಯ್ತು, ಗಡಿಬಿಡಿ ಮಾಡುತ್ತಿದ್ದ ವಾಗೀಶ. ಆಯಿತು ಚಿಕ್ಕಪ್ಪ, ಎಲ್ಲ ರೆಡಿ ಅಭಯ್ ಹೇಳಿದಾಗ, ಆ ಅನು ಮನೆಗೆ ಏನಾದರೂ ತೊಗೊಂಡು ಹೋಗಬೇಕಾಗಿದ್ದರೆ ಆ ಸಾಮಾನೆಲ್ಲ ಇಲ್ಲೇ ಜೋಡಿಸಿಟ್ಕೊಂಬಿಡಿ ಎಂದ ವಾಗೀಶ. ಅರೆ, ಏನಾಯಿತು ಕಿಟಿ, ಯಾಕೆ ಕುಂಟ್ಕೊಂಡು ಬರ್ತಾ ಇದೀಯಾ? ಸ್ವಲ್ಪ ಕಾಲು ಎಳೆದು ಹಾಕುತ್ತಾ ಬರುತ್ತಿದ್ದ ಕೃಷ್ಣಪ್ಪನನ್ನು ಕಂಡು ಅಚ್ಚರಿಯಿಂದ ಕೇಳಿದರು ಮಂಜಣ್ಣ. ಆ ಮುಸ್ತಾಫನ್ ಮನೆಯಿಂದ ಮುಂದೆ ಇರೋ ಪೇರಳೆ ಹಣ್ಣು ಅಂದರೆ ನಮ್ಮ ಅನುಗೆ ತುಂಬ ಇಷ್ಟ. ಅದಕ್ಕೆ ಒಂದು ನಾಲ್ಕು ಹಣ್ಣು ಕೊಯ್ಕೊಂಬರೋಣ ಅಂತ ಮರ ಹತ್ತದೆ, ಇಳಿಯುವಾಗ ಜಾರ್ಬಿಡ್ತು ಎಂದು ಹೇಳಿ ಅಂಗಳದಲ್ಲಿದ್ದ ಕುರ್ಚಿಯ ಮೇಲೆ ಕುಳಿತ. ಜಾರಿ ಬಿದ್ದಿದ್ದರಿಂದ ಕಾಲು ಮಂಡಿ ಎಲ್ಲ ತರಚಿ ಹೋಗಿತ್ತು. ರಕ್ತ ಸಣ್ಣಗೆ ಜಿನುಗುತ್ತಿತ್ತು. ಛೇ, ಎಂಥ ಕೆಲಸ ಮಾಡ್ಕೊಂಡ್ರಿಯಪ್ಪ, ನಂಗೆ ಹೇಳಿದ್ರೆ ನಾನೇ ಆ ಹಣ್ಣು ತರ್ತಿದ್ದೆ ಎಂದು ಹೇಳಿದ ಆದಿ ಕಾಲಿನ ಗಾಯ ತೊಳೆದು ಔಷಧಿ ಹಚ್ಚಿದ. ದೊಡ್ಡ ಗಾಯ ಏನಾಗಿಲ್ಲ ಬಿಡು, ಆದರೆ ಕಾಲು ಮಡ್ಚೋದಕ್ಕಾಗ್ತಾ ಇಲ್ಲ, ನೋವಿನಿಂದ ಮುಖ ಕಿವುಚಿದ ಕೃಷ್ಣಪ್ಪ. ಸರಿ, ನೀವೆಲ್ಲ ಅನು ಮನೆಗೆ ಹೊರಡಿ, ನಾನು ಅಪ್ಪನ ಜೊತೆ ಇಲ್ಲೇ ಇರ್ತೀನಿ ಹೇಳಿದ ಅಭಯ್. ಅಯ್ಯೋ, ಅದೆಲ್ಲ ಏನು ಬೇಡ, ನೀವೆಲ್ಲ ಹೋಗಿ ಬನ್ನಿ, ಸಣ್ಣ ತರ್ಚು ಅಷ್ಟೇ, ನಾನೊಬ್ಬನೇ ಇರ್ತೀನಿ. ಮಗುನ್ ನೋಡೋಕ್ಕಾಗಲ್ವಲ್ಲ, ಅದಷ್ಟೇ ಬೇಜಾರು. ಹೆಗಲ ಮೇಲಿದ್ದ ಟವಲಿನಿಂದ ಕಣ್ಣು ಒತ್ತಿ ಒರೆಸಿಕೊಂಡ ಕೃಷ್ಣಪ್ಪ. ಮಗಳ ಮೇಲಿನ ಪ್ರೀತಿಗೆ ಎಲ್ಲರ ಮನವೂ ಮೂಕವಾಯಿತು. ಒಬ್ಬರೇ ಹೇಗಿರ್ತೀರಾ? ಒಂದು ಲೋಟ ನೀರು ಬೇಕು ಅಂದ್ರೆ ಕೂಡ ಕೊಡೋಕೆ ಯಾರೂ ಇರಲ್ಲ, ನಾನೇ ಇರ್ತೀನಿ ನಿಮ್ಮ ಜೊತೆ ಹೇಳಿದರು ಸೌಭಾಗ್ಯಮ್ಮ. ಯಾರೂ ಇರೋದು ಬೇಡ ಕೃಷ್ಣಪ್ಪ, ನೀನು ನಮ್ಮನೇಲಿರು, ಹೇಗಿದ್ರೂ ಅಲ್ಲಿ ಅಮ್ಮ ಇದ್ದಾರೆ, ಅವ್ರನ್ನ ನೋಡ್ಕೊಳ್ಳೋದಕ್ಕೆ ಅಂತ ಸರಸ್ವತಮ್ಮ ಕೂಡ ಬಂದಿದ್ದಾರೆ, ನೀನು ಅವ್ರ ಜೊತೆಗೇ ಇರು ಎಂದ ವಾಗೀಶ. ವಯಸ್ಸಾದ ಕಾರಣದಿಂದ ಸೀತಮ್ಮ ಅನುವಿನ ಮನೆಗೆ ಹೊರಟಿರಲಿಲ್ಲ. ಸರಿ, ಹಾಗೆ ಮಾಡ್ತೀನಿ ಎಂದವನ ಕೈ ಹಿಡಿದುಕೊಂಡು ನಿಧಾನವಾಗಿ ವಾಗೀಶನ ಮನೆಗೆ ಕರೆದುಕೊಂಡು ಹೋದ ಆದಿ. ಆದಿ, ಈ ಹಣ್ಣುಗಳನ್ನ ಅನು ಕೊಟ್ಬಿಡೋ ಎಂದು ಹೇಳಿ ಟವಲ್ನಲ್ಲಿ ಕಟ್ಟಿಕೊಂಡು ಬಂದಿದ್ದ ನಾಲ್ಕು ಪೇರಳೆ ಹಣ್ಣುಗಳನ್ನು ಆದಿಯ ಕೈಗೆ ನೀಡಿದ.
ಸರಿನಪ್ಪ ಎಂದು ಹೊರಟ ಆದಿಯ ಮುಖ ಸವರಿದ ಕೃಷ್ಣಪ್ಪ. ನನ್ನಿಂದ ಬರೀ ತೊಂದರೆನೇ ಆಗಿರೋದು ನಿಂಗೆ ಎಂದವನ ಕಣ್ಣು ಒದ್ದೆಯಾಗಿತ್ತು. ಯಾವತ್ತೂ ಕೂಡ ಅಪ್ಪ ಅಷ್ಟು ಭಾವುಕನಾಗಿದ್ದನ್ನು ಕಾಣದ ಆದಿಯ ಮನ ಕೂಡ ಹಸಿಯಾಗಿತ್ತು. ಏನೇನೋ ಯೋಚನೆ ಮಾಡಬೇಡಿಪ್ಪ, ರೆಸ್ಟ್ ತಗೊಳ್ಳಿ ಎಂದು ಹೇಳಿ ಹೊರಟ ಆದಿ. ನನ್ನನ್ನು ಕ್ಷಮಿಸ್ಬಿಡು ಆದಿ, ಇನ್ನೊಮ್ಮೆ ಮನದಲ್ಲೇ ನರಳಿದ ಕೃಷ್ಣಪ್ಪ. ಗಂಡನ ಜೊತೆ ಸಿನಿಮಾ ನೋಡಿಕೊಂಡು ಹೋಟೆಲ್ನಲ್ಲಿಯೇ ಊಟ ಮುಗಿಸಿಕೊಂಡು ಬಂದ ಕೋಮಲಳ ಮನ ಖುಷಿಯಿಂದ ಕುಣಿಯುತ್ತಿತ್ತು. ಅಂಗಳದಲ್ಲಿ ಗಾಡಿ ನಿಲ್ಲಿಸಿ ಇಬ್ಬರು ಒಳಗೆ ಬಂದರು. ಎಂದಿನಂತೆ ಲತಾ ಟಿವಿ ನೋಡುತ್ತಾ ಕುಳಿತಿರಲಿಲ್ಲ. ಪುಟ್ಟಿ ಸೋಫಾದ ಮೇಲೆ ತಲೆಯಿಟ್ಟು ಮಲಗಿದ್ದಳು. ಪುಟ್ಟಿ, ಅಮ್ಮ ಇಷ್ಟು ಬೇಗ ಮಲಗ್ಬಿಟ್ರಾ ಕೇಳಿದ ಸಿದ್ದು. ಇಲ್ಲ ಅಣ್ಣ, ಅವ್ವ ಲಾಯರ್ ಮನೆಗೆ ಹೋಗಿದ್ದಾರೆ. ಮಹಡಿ ಹತ್ತುತ್ತಿದ್ದ ಕೋಮಲ ಅಲ್ಲಿಯೇ ನಿಂತಳು. ಲಾಯರ್ ಮನೆಗಾ? ಯಾಕೆ? ತುಸು ಗಾಬರಿಯಿಂದಲೇ ಕೇಳಿದ ಸಿದ್ದು. ಅದೇನೋ ಆಶ್ರಮದಾಗಿದ್ದ ಹುಡುಗಿರಲ್ಲಿ ಒಬ್ಬಳು ಹುಡುಗಿ ಓಡೋಗಿದ್ದಾಳಂತೆ, ಅದಕ್ಕೆ ಪೊಲೀಸ್ ಬಂದಿದ್ರು ಎಂದಾಗ, ಮನೆಗೆ ಪೊಲೀಸ್ ಬಂದಿದ್ರಾ? ಯಾವಾಗ? ಎಷ್ಟೊತ್ತಿಗೆ? ನಂಗ್ಯಾಕೆ ಫೋನ್ ಮಾಡಲಿಲ್ಲ? ಆತಂಕದಿಂದ ಕೇಳಿದ. ನೀವು ಹಿಂಗೆ ಹೋದ್ರಿ, ಅವ್ರು ಹಿಂಗೆ ಬಂದರು ಪುಟ್ಟಿ ಹೇಳಿದಾಗ, ಛೇ, ನಂಗೆ ಹೇಳ್ಬೇಕು ತಾನೇ, ಒಂದು ಫೋನ್ ಮಾಡಬಾರ್ದಿತ್ತಾ ಎಂದು ಹಳಹಳಿಸುತ್ತಾ ಲತಾ ಅವರ ಫೋನ್ ನಂಬರ್ ಡಯಲ್ ಮಾಡಿದ. ಅವರ ಫೋನ್ ರಿಂಗಾಗುವ ಸದ್ದು ಮನೆ ಬಾಗಿಲಲ್ಲೇ ಕೇಳಿಸಿತು. ಮರುಕ್ಷಣದಲ್ಲೇ ಲತಾ ಕೂಡ ಮನೆಯೊಳಗೆ ಬಂದಿದ್ದರು. ಏನಮ್ಮ, ಏನಾಯಿತು? ಪೊಲೀಸ್ ಯಾಕೆ ಬಂದಿದ್ರು? ನೀನು ಎಲ್ಲಿಗೆ ಹೋಗಿದ್ದೆ? ನಂಗೊಂದು ಫೋನ್ ಮಾಡಬಾರ್ದಾಗಿತ್ತಾ? ಒಂದೇ ಸಮನೆ ಪ್ರಶ್ನೆ ಕೇಳಿದ ಸಿದ್ದು. ರಿಲ್ಯಾಕ್ಸ್ ಸಿದ್ದು, ಏನು ದೊಡ್ಡ ತೊಂದರೆ ಅಲ್ಲ. ನಮ್ಮ ಆಶ್ರಮದಲ್ಲಿದ್ದು ಒಂದು ಹೈಸ್ಕೂಲ್ ಹುಡುಗಿ ಯಾರನ್ನೋ love ಮಾಡಿ ಓಡ್ ಹೋಗಿತ್ತು. ಆ ಹುಡುಗಿನ ಹುಡ್ಕೋದಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದೆ, ಈಗ ಸಿಕ್ಕಿದ್ದಾಳೆ, ಏನು ತೊಂದರೆ ಇಲ್ಲ ಎಂದು ಹೇಳುತ್ತಾ ಸೋಫಾ ಮೇಲೆ ಕೂತು, ಪುಟಿ, ಒಂದು ಲೋಟ ಸ್ಟ್ರಾಂಗ್ ಕಾಫಿ ಮಾಡಿಕೊಡಮ್ಮ ಎಂದರು. ಸಿದ್ದು ಕೋಮಲಳ ಕಡೆ ನೋಡಿದ. ಮಹಡಿಯ ಮೇಲೆ ನಾಲ್ಕು ಮೆಟ್ಟಲು ಹತ್ತಿದ್ದ ಕೋಮಲ ಕೆಳಗೆ ಇಳಿದು ಬರಲಿಲ್ಲ. ಅಲ್ಲೇ ನಿಂತು ಅತ್ತೆಯ ಮಾತಿಗೆ ಕಿವಿಯಾದಳು. ಇದೆಲ್ಲ ಯಾವಾಗಾಯ್ತಮ್ಮ? ನನಗೆ ಆ ಹುಡುಗಿ ವಿಷಯ ಮಧ್ಯಾಹ್ನ ಗೊತ್ತಾಯ್ತು ಕಣೋ, ಗೊತ್ತಾದ ಕೂಡಲೇ ಪೊಲೀಸ್ ಕಂಪ್ಲೇಂಟ್ ಕೊಟ್ಟೆ ಎಂದರು ಲತಾ. ನಂಗೆ ಒಂದು ಮಾತು ಹೇಳಲಿಲ್ಲಲ್ಲಮ್ಮ, ದನಿಯಲ್ಲಿ ಆಕ್ಷೇಪಣೆ ಇತ್ತು. ಮಧ್ಯಾಹ್ನ ಹೇಳೋಣ ಅಂದ್ಕೊಂಡಿದ್ದೆ, ಆದರೆ ನಿನ್ನ ಮೊಬೈಲ್ not reachable ಅಂತ ಬರ್ತಿತ್ತು. ಮನೆಗೆ ಬಂದಮೇಲೆ ಹೇಳೋಣ ಅಂದ್ಕೊಂಡೆ, ನೀವಿಬ್ಬರೂ ಅಪರೂಪಕ್ಕೆ ಹೊರಗಡೆ ಹೊರಟಿದ್ರಲ್ಲ ಅಂತ ಸಂಜೆ ಏನೂ ಹೇಳಲಿಲ್ಲ. ಇರಲಿ, ಏನು ತೊಂದರೆ ಇಲ್ಲ, ಎಲ್ಲ ಸರಿ ಹೋಗಿದೆ ನಿಧಾನವಾಗಿ ಹೇಳಿದರು ಲತಾ. ಅಮ್ಮ, ಇನ್ಮೇಲೆ ಈ ರೀತಿ ವಿಷಯ ಎಲ್ಲ ನಾನು ನೋಡ್ಕೊಳ್ತೀನಿ, ನೀನು ಟೆನ್ಷನ್ ಮಾಡ್ಕೋಬೇಡ ಎಂದು ಹೇಳಿದ ಸಿದ್ದುವಿನ ಕಡೆ ಹೆಮ್ಮೆಯಿಂದ ನೋಡಿ ಸರಿ ಎಂದರು ಲತಾ.
ನೀವೆಲ್ಲ ಬಸ್ನಲ್ಲಿ ಕೂತಿರಿ, ಇನ್ನೊಂದೆರಡು ನಿಮಿಷ ನಾನು ಬರ್ತೀನಿ ಎಂದು ಕೂಗಿ ಹೇಳುತ್ತಾ ತನ್ನ ರೂಮಿನೊಳಗೆ ಬಂದ ಆದಿ. ಬಾಗಿಲು ಹಾಕಿದ ಸದ್ದಿಗೆ ತಿರುಗಿ ನೋಡಿದಳು ಅದಿತಿ. ತನ್ನ ಸ್ವಂತವಾಗಿದ್ದ ಸೌಂದರ್ಯ ರಾಶಿಯನ್ನು ಎವೆ ಇಕ್ಕದೇ ನೋಡಿದ ಆದಿ. ಕಿವಿಯ ಎರಡೂ ಬದಿಯಿಂದ ಕೂದಲು ತೆಗೆದು ನೀರು ಜಡೆ ಹೆಣೆದು ತನ್ನ ಉದ್ದವಾದ ರೇಷ್ಮೆಯ ಕೂದಲನ್ನು ಅಳ್ಳಕವಾಗಿ ಜಡೆ ಹೆಣೆದು ಬಿಟ್ಟಿದ್ದಳು. ಮಲ್ಲಿಗೆ ಎರಡು ಎಳೆ, ಕನಕಾಂಬರದ ಒಂದು ಎಳೆ ಸೇರಿಸಿ ಒತ್ತಾಗಿ ಮುಡಿದಿದ್ದ ಹೂವು ವಿಶೇಷ ಮೆರುಗು ನೀಡಿತ್ತು. ಮಾವಿನ ಹಣ್ಣದ ಒಡಲಿಗೆ ಹಸಿರು ಬಣ್ಣದ ಅಂಚಿದ್ದ ಮೈಸೂರು ರೇಷ್ಮೆ ಸೀರೆ ಅವಳ ಮೈಯನ್ನು ಅಪ್ಪಿ ಕುಳಿತಿತ್ತು. ಒಡವೆ ಬಾಕ್ಸ್ ಮುಂದಿಟ್ಟುಕೊಂಡು ಯಾವುದನ್ನು ಧರಿಸಲಿ ಎಂದು ಯೋಚಿಸುತ್ತಿದ್ದ ಮಡದಿಗೆ ತನ್ನ ಸಹಕಾರ ನೀಡಲು ಮುಂದೆ ಬಂದಿದ್ದ. ಅವಳ ಮುಂದೆ ಬಂದು ಕುಳಿತವನ ನೋಟಕ್ಕೆ ನಾಚಿ ಅದಿತಿಯ ಕಣ್ಣುಗಳು ನೆಲ ನೋಡಿದವು. ಅವಳ ಹಿಂಭಾಗಕ್ಕೆ ನಡೆದ ಆದಿ ಅವಳನ್ನು ಸಿಂಗರಿಸಲು ಪ್ರಾರಂಭಿಸಿದ್ದ. ಮಾವಿನಕಾಯಿ ಡಿಸೈನ್ ಇದ್ದ ಸಣ್ಣ ನೆಕ್ಲೇಸ್ ಅದಿತಿಯ ಕುತ್ತಿ ಕುತ್ತಿಗೆಯನ್ನು ಅಪ್ಪಿತ್ತು. ನೆಕ್ಲೇಸ್ ಹಾಕಿದ ಬೆರಳುಗಳು ಅವಳ ಬೆನ್ನಿನ ಮೇಲೆ ಚಿತ್ತಾರ ಮೂಡಿಸುತ್ತಿದ್ದರೆ ಅದಿತಿಯ ಕೈಯೊಳಗೆ ಅವಳ ಸೀರೆಯ ಸೆರಗು ಮುದ್ದೆಯಾಗುತ್ತಿತ್ತು. ಕನ್ನಡಿಯಲ್ಲಿ ಅವಳ ಕೆನ್ನೆಯ ರಂಗು ನೋಡಿದವ ನಸುನಕ್ಕು ಒಂದು ಎಳೆಯ ಸರವೊಂದನ್ನು ಕೊರಳಿಗೆ ತಳುಸಿದ್ದ. ಜುಮುಕಿಯ ಜೊತೆ ಅವನದೊಂದು ಬಿಸಿಮುತ್ತು ಕೂಡ ಅದಿತಿಯ ಕಿವಿಯನ್ನು ಅಲಂಕರಿಸಿತ್ತು. ಒಂದೆಳೆಯ ಸಣ್ಣ ಡಾಬು ಸೊಂಟಕ್ಕೆ ಭೂಷಣವಾಗುವುದರ ಜೊತೆಗೆ ಆದಿಯ ತುಟಿಗೂ ಕೆಲಸ ನೀಡಿತ್ತು. ಆದಿಯ ಎದೆಗೂಡಲ್ಲಿ ಜಗವನ್ನೇ ಮರೆತಳು ಅದಿತಿ. ಆದಿ, ಅದಿತಿ ಕೂಡ ಒಳಗೆ ಇರಬೇಕು ನೋಡು, ಇನ್ನು ಹೊರಡೋಣ, ಹೊತ್ತಾಗುತ್ತೆ. ಹೊರಗಿನಿಂದ ಕೇಳಿದ ಕೂಗಿಗೆ ಬೆಚ್ಚಿ ಎಚ್ಚೆತ್ತರು ಇಬ್ಬರು. ಗಡಿಬಿಡಿಯಿಂದ ಉಳಿದ ಒಡವೆಗಳನ್ನೆಲ್ಲ ಡಬ್ಬಿಗೆ ಸೇರಿಸಿ ಡಬ್ಬಿಯನ್ನು ಬೀರುವಿನ ಒಳಗಿಟ್ಟು ಹೊರಟಿತು ಮುದ್ದಾದ ಜೋಡಿ. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಮುಂದಿನ ಕಥೆ ಮುಂದಿನ ಸಂಚಿಕೆಯಲ್ಲಿ. ಸಂಚಿಕೆ ಇಷ್ಟವಾಗಿದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಕಥೆಯನ್ನು ಲೈಕ್ ಮಾಡಿ, ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.